ಏ ತಿಂಡಿ ಬೇಕೇ? ನಾಯಿ ಎಂಚ ಪನ್ಪು ನಾಯಿ
ನಾಯಿ ಬೇಕಿ.
ಬೇಕೇ.
ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಪರಾಟ, ಅದಕ್ಕೆ ಕಾಂಬಿನೇಷನ್ ಆಗಿ ಒಂದು ಟೊಮೆಟೊ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಇದು ಸಾಸ್ ಥರ ಆಗುತ್ತೆ, ತುಂಬ ಇಷ್ಟ ನಮ್ಮ ಮನೆಯಲ್ಲಿ. ಹಾಗೆ ತುಂಬ ಸಿಂಪಲ್ ಕೂಡ ಇದೆ, ಹಾಗಾಗಿ ಆ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಟೊಮೆಟೊನ ಕಟ್ ಮಾಡಿಕೊಂಡು ಮಿಕ್ಸಿಲಿ ಹಾಕಿ ಚೆನ್ನಾಗಿ ರುಬ್ಕೊಳ್ತೀನಿ. ಅದಾದಮೇಲೆ ದಪ್ಪ ತಳ ಇರುವಂತಹ ಒಂದು ಪಾತ್ರೆಗೆ ರುಬ್ಕೊಂಡಿರುವಂತಹ ಟೊಮೆಟೊನ ಹಾಕಿ, ಆ ಜಾರಿಗೆ ಕೂಡ ಸ್ವಲ್ಪ ನೀರು ಹಾಕಿ ಅದನ್ನು ಮತ್ತೆ ಪಾತ್ರಕ್ಕೆ ಹಾಕ್ಕೊಂಡು, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಖಾರಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಒಂದು ಸ್ಪೂನಷ್ಟು ಹಾಕಿರೋದು, ಆಮೇಲೆ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸೋದು. ಸ್ವಲ್ಪ ದಪ್ಪ ಕನ್ಸಿಸ್ಟೆನ್ಸಿ ಬರಬೇಕು. ಇನ್ನು ಸ್ವಲ್ಪ ಜಾಸ್ತಿ ಕುದಿಸಿದ್ರೆ ಸಾಸ್ ಥರ ಆಗುತ್ತೆ. ನಾನೊಂದು ಸ್ವಲ್ಪ ಚಟ್ನಿ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಸ್ವೀಟ್ ಆಗಿರುತ್ತೆ. ನನ್ನ ಮಗನಿಗೆ ತುಂಬ ಫೇವ್ರೇಟು. ಇದ್ರ ಬದಲು ನಾವು ಸಾಸ್ನ ಕೂಡ ಕೊಡ್ಬೋದು. ಅಂದರೆ ಹೊರಗಡೆಯಿಂದ ತಂದ ಸಾಸಿಗೆಲ್ಲ ಸ್ವಲ್ಪ ಮೈದಾ ಎಲ್ಲ ಹಾಕಿ ಅವರು ದಪ್ಪ ಕನ್ಸಿಸ್ಟೆನ್ಸಿ ಮಾಡ್ತಾರೆ. ಇದೆಲ್ಲ ಹೋಮ್ ಮೇಡ್ ಅಲ್ವಾ, ಏನೋ ಒಂದು ಸ್ವಲ್ಪ ಬೆಲ್ಲ ಹಾಕಿರ್ತೀವಿ, ಅದು ಬಿಟ್ಟರೆ ತುಂಬಾ ಹೆಲ್ದಿಯಾಗಿರುತ್ತೆ. ಹಾಗಾಗಿ ಇದು ನಮ್ಮ ಮನೇಲಿ ತುಂಬ ಇಷ್ಟವಾದ ಒಂದು ಚಟ್ನಿ. ಸೊ ಶೇರ್ ಮಾಡ್ಕೊಂಡಿದ್ದೀನಿ, ನಿಮ್ ನಿಮ್ಗೆ ಗೊತ್ತಿಲ್ಲ ಅಂದರೆ ಟ್ರೈ ಮಾಡಿ. ಇಷ್ಟಪಡ್ತಾರೆ ಮಕ್ಕಳು, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ನಮ್ಮ ಮನೇಲಿ ಎಲ್ಲರೂ ಇದ್ರು ಫ್ಯಾನು. ಈ ಒಂದು ಚಟ್ನಿನ ನಾನು ನನ್ನ ಮಗಳಿಗೂ ಕೊಡ್ತೀನಿ. ನಾನು ಸ್ವಲ್ಪ ಪರಾಟ ಹಾಕಿ ಸೈಡಲ್ಲಿ ಹಾಕಿ ಕೊಡ್ತೀನಿ. ಅವಳು ಪರಾಟ ತಿನ್ನೋ ಬದಲು ಇದನ್ನೇ ನೆಕ್ಕಿ ತಿಂತಾ ಇರ್ತಾಳೆ. ಸ್ವಲ್ಪ ಸ್ವೀಟ್ ಇರುತ್ತೆ ಅಲ್ವಾ, ಹಾಗಾಗಿ. ಹಾಗೆ ಇವತ್ತು ಅವಳು ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾಳೆ. ಪರಾಟ, ಸ್ವಲ್ಪ ಬೆಣ್ಣೆ, ಆಮೇಲೆ ಈ ಒಂದು ಟೊಮೆಟೊ ಚಟ್ನಿನ ಹಾಕಿ ಕೊಟ್ಟಿದ್ದೀನಿ. ಬ್ರೇಕ್ಫಾಸ್ಟ್ ಆಯಿತು. ಇವಾಗ ಮಗಳ ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಲಾಸ್ಟ್ ವೀಡಿಯೋ ಹಾಕಿದಾಗ ಕೇಳ್ತಾ ಇದ್ರಿ, ಮಗಳು ಮಾತಾಡ್ತಾಳ, ಏನೇನು ಮಾತಾಡ್ತಾಳೆ ಅಂತ.
ಹಾಂ, ಅದೇ ವನ್ಕನ ಭಾಳ ಒಳ್ಳೆಯದು ನಮ್ಮೆಸ್ಸು ಪನ.
ಮಾತಾಡ್ತಾಳೆ ಅಂದರೆ ನಾನು ಏನು ಹೇಳ್ತೀನಿ ಅದನ್ನ ರಿಪೀಟ್ ಮಾಡ್ತಾಳೆ. ಮತ್ತು ಅವಳ ಭಾಷೆಯಲ್ಲಿ ಕೆಲವೆಲ್ಲ ಹೇಳ್ತಾಳೆ, ಅರ್ಥ ಆಗೋದಿಲ್ಲ, ಆದರೆ ನಾನು ತುಂಬಾ ಎಂಜಾಯ್ ಮಾಡ್ತೀನಿ.
ಏನು ಹೇಳಿದ್ರು?
ಈ ಸಮಯದಲ್ಲಿ ಮಾತಾಡೋದು ನಿಜವಾಗ್ಲೂ ಖುಷಿ ಕೊಡುತ್ತೆ.
ಎಸ್ ಎಸ್ಸು.
ಸೊ ಏನೇನು ಮಾತಾಡ್ತಾಳೆ ಅಂತ ನೋಡಿ.
ಹೌದಾ? ಕೋತಿ ಯಾರು? ಜಾನ ಮರಿ ಯಾರು? ಜಾನ ಮರಿ,
ನಾಯಿ
ನಾಯಿ ಮರಿ, ನಾಯಿ ಮರಿ ಬೇಕಾ? ನಾಯಿ ಮರಿ, ನಾಯಿ ಮರಿ, ಏ ನಾಯಿ ಮರಿ, ನಾಯಿ ಮರಿ, ಹಾಂ
ನಾಯಿ ತಿಂಡಿಕಿ
ನಾಯಿ ಮರಿ, ನಾಯಿ ಮರಿ ತಿಂಡಿ ಬೇಕೇ ಎಂದು ತಿಂಡಿ ಬೇಕೇ?
ನಾಯಿ ಜಗಿ ಪಿಕ್ಕಿ
ನಾಯಿ ಎಂಚ ಪನ್ಪು ನಾಯಿ
ನಾಯಿ ಬೇಕಿ
ಬೇಕೇ. ಡ್ರಾಮಾ ಕ್ವೀನ್ ಅಯ್ಯಿ ಅಂದ ಡ್ರಾಮಾ ಕ್ವೀನ್ ಎಂಚ ಮಲ್ಬುನು? ಹಾಂ, ಅಂಚನ ತಾಗಂಡ. ಓ ರಾಮ, ಕೈ ಒಟ್ಟೆ ಅಂಡು ತುಕ. ಓ ದೇವ ದೇವಾ, ಎಂಚ ಅಂಡು ಕೈ ಓಡು ತಾಗನ ಮಗ ಓಡೆ. ಹಾಂ, ಕೈ ಕ ಬೇನೆ ಅಂಟ. ಎಂಚ ಬುಲಿಪುನು ಬುಲಿಪು ಬೇಜ ತೆಲಿಪುನು.
ತೆಲಿಪುನ ಅಂಚ ಪೂರ ಪನ್ಪೆರುಂಡ. ಬುಲಿಪುನ್ ಬುಲಿಪುಲಿ ಬೇಜಾರು ಮನ್ ಬೇಜಾರು ಬೇಜಾರಾಂಡ ಬೇಜ ಬೇಜಾರು ಮನ್ಪುನೆಂಚ ಬೇಜಾರು ಬೇಜಾರು ಇರ ನೋಸು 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 ಕಣ್ಣು ತೋಜಲ್ಲ ಕಣ್ಣು. ಆ ವಾವ್, ಶೋಕುದ ಕಣ್ಣು. ನಿನ್ನ ಅಣ್ಣ ಎಲ್ಲಿಗೆ ಹೋಗಿದ್ದಾನೆ? ಎಲ್ಲಿ ಹೋಗಿದ್ದಾನೆ ನಿನ್ನ ಅಣ್ಣ? ಹಾಂ, ಎಲ್ಲಿ ಹೋಗಿದ್ದಾನೆ? ಸ್ಕೂಲ್ಗೆ ಹೋಗಿದ್ದಾನಾ? ಸ್ಕೂಲಾ? ಸ್ಕೂಲಾ? ಸ್ಕೂಲ್ ಹೋಗಿದ್ದಾನಾ? ಹೌದಾ ಹೌದಾ ಹೌದಾ? ಓಕೆ. ತುಂಬ ತುಂಬ ಟೇಸ್ಟಿಯಾಗಿದೆ, ಟೇಸ್ಟಿಯಾಗಿದೆ. ಒನ್ ಟು ತ್ರೀ ಪನ್ನ. One two three one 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 ಫಸ್ಟಿಗೆ three three ಪನ್ನೋಡಿ.
Two, two, four,
ಆ ಪನ್ನೇನು ಸ್ಕಿಪ್ ಮನ್ಪೆರಿಜ್ಜಿ. ಹಾಂ, five
six,
seven nine eight ಅದು ನೈನ್ ಒಬ್ಬರು ಪನ್ನೆರಿಜ್ಜಿ ಸ್ಕಿಪ್ ಮನ್ಪುನ.
eight, eight,
ವಾ, ಕ್ಲ್ಯಾಪ್ ಅಡಿ ಕ್ಲ್ಯಾಪ್.
one, two.
ಹಾಂ, ಯಾನ್ ಪನ್ಪ I love you ಬಂಗಾರಿ ಇರ್ಪ ನೋಡು. I love you ಅಮ್ಮ ಅಂದ್. I love you Bangari.
I love you, Mama.
I love you ಅಮ್ಮ. ನಾವು ಈ ರೀತಿ ಮಾತಾಡೋದು ಬೆಳಗ್ಗೆಯಿಂದ ರಾತ್ರಿ ತನಕ ಹೀಗೇ ಮಾತಾಡ್ತಿರೋದು ನಾನು ಅವಳ ಹತ್ರ. ಅವಳು ಏನು ಹೇಳ್ತಾಳೆ, ಸಾಂಗ್ ಹೇಳೋದು, ಹಾಡು ಹೇಳೋದು, ಹೀಗೆಲ್ಲ ಹೇಳಿ ಹೇಳಿ ಅವಳ ಹತ್ರ ಮಾತಾಡ್ಸೋದು ನಾನು. ಇದು ನನ್ನ ಬೆಳಗ್ಗಿನ ಒಂದು ಕೆಲಸ. ಇವಾಗ ಸ್ವಲ್ಪ ನಿದ್ದೆ ಎಲ್ಲ ಕಮ್ಮಿ ಆಗಿಬಿಟ್ಟಿದೆ, ಆದರೆ ಮಾತಾಡಿಸ್ತಾ ಇರ್ತೀನಿ. ಕೇಳ್ತೀರಾ ಮಾತಾಡ್ತಾಳ ಅಂತ? ಆ್ಯಕ್ಚುಲಿ ಮಾತಾಡ್ತಾರೆ, ನಾವು ಮಾತಾಡಿಸ್ಬೇಕು. ಹೀಗೇ ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ. ಅಲ್ಲ, ಒಂದು ಕೆಲವೆಲ್ಲ ವರ್ಡ್ಸ್ಗಳು ನಮ್ಮ ನಾವು ಹೇಳಿದಂಗೆ ರಿಪೀಟ್ ಮಾಡ್ತಾರೆ, ಒಂದು ಅರ್ಥ ಆಗೋದಿಲ್ಲ. ಕೇಳ್ತಾಳೆ, ಅವಳಿಗೆ ಏನು ಬೇಕು ಎಲ್ಲನೂ ಕೇಳ್ತಾಳೆ. ಕೇಳೋದಕ್ಕೆಲ್ಲ ಆಯ್ತು, ಅವಳದು ಟೈಮ್ ಆಯಿತು, ಇಷ್ಟು ಏಜ್ಗೆ ಅವಳೆಲ್ಲ ಕೇಳಬೇಕು, ಎಲ್ಲನೂ ಕೇಳ್ತಾಳೆ. ಆ್ಯಂಡ್ ಕೆಲವು ಮಕ್ಕಳು ಸ್ಲೋ ಇರ್ತಾರೆ, ಬಟ್ ಅದೇ ಆಲ್ಮೋಸ್ಟ್ ಡಾಕ್ಟರ್ ಕೂಡ ಹೇಳೋದು ಮಕ್ಕಳ ಹತ್ರ ಮಾತಾಡಿಸ್ಬೇಕು ನಾವು ಅಂತ. ನಾವು ಅವ್ರ ಹತ್ರ ಎಷ್ಟು ಕಮ್ಯುನಿಕೇಟ್ ಮಾಡ್ತೀವಿ ಅಷ್ಟು ಅವ್ರು ಇಂಪ್ರೂವ್ ಆಗ್ತಾರೆ ಅಂತ. ಇವನ್ ಅಹಾನ್ ಕೂಡ ತುಂಬ ನೀಟಾಗಿ ಮಾತಾಡ್ತಾಯಿದ್ದ, ಅಂದರೆ ತುಂಬ ಮಾತಾಡ್ತಾಯಿದ್ದ, ಕುಳು ಒಂದು ಅರ್ಥ ಆಗ್ತಾ ಇರಲಿಲ್ಲ. ಆದರೆ ಆಮೇಲೆ ಗೊತ್ತಾಯಿತು ಅವನಿಗೆ ಟಂಗ್ ಟೈ ಇಶ್ಯೂಸ್ ಇತ್ತು, ಹಾಗಾಗಿ ಅವನು ಮಾತಾಡೋದು ಅರ್ಥ ಆಗ್ತಾ ಇರಲಿಲ್ಲ ಅಂತ.
ಇವಾಗ ಅಪ್ಪ ಆಫೀಸ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅವರು ಕೆಳಗಡೆ ಬೈಕ್ ಇಟ್ಟಿದ್ದಾರೆ, ಅಲ್ಲಿ ನಿಂತ್ಕೊಂಡಿದ್ದಾರೆ. ಇವಳು ಬಾಲ್ಕನಿಯಲ್ಲಿ ನಿಂತ್ಕೊಂಡು ಬಾಯ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಮನೆಯಿಂದ ಹೋಗುವಾಗ ಒಂದು ಹತ್ತು ಸಲ ಬೊಬ್ಬೆ ಹಾಕ್ತಾಳೆ. ಆ್ಯಂಡ್ ಹೀಗೇನು ಬಾಲ್ಕನಿ ಹತ್ರ ಬಂದು ಕೂಡ ಅವ್ರು ಹೋಗೋ ತನಕ ಬೊಬ್ಬೆ ಹಾಕ್ತಾ ಬಾಯ್ ಬಾಯ್ ಹೇಳ್ತಾ ಇರ್ತಾಳೆ.
ಹಾಯ್ ಪಲ್ಲೆ ಅಲ್ಲಿಗೆ.
ಅದಾದಮೇಲೆ ಸ್ವಲ್ಪ ನಮ್ಮ ಮನೆ ಸೈಲೆಂಟ್ ಆಗುತ್ತೆ ಅವ್ರು ಹೋದ್ಮೇಲೆ.
ಬಾಯ್ ಬೈ ಬಾಯ್ ಪೋಯಿರ ಪಾಪ ಬಾ ಬಾ. ಹ್ಞೂ ಕೂಜಿ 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 ಕೊರ್ಪೆ. ಹ್ಞೂ ಆಗಿದೆ ಇನ್ಕನೆ. ಹ್ಞೂ ಗುಡ್ ಗರ್ಲ್ ಮಹಿನಾ.
Go go.
ಒಂದೊಂದು ದಿವಸ ಈ ರೀತಿಯ ಸ್ಟೈಲ್ಗಳು ಕೂಡ ನಮ್ಮ ಮನೇಲಿ ನಡೆಯುತ್ತೆ.
ಅಮ್ಮ
ಊಟ ಮಾಡೋದು ಒಂದೊಂದು ರೀತಿ ಇರುತ್ತೆ ನಮ್ಮ ಮನೇಲಿ.
ಓಕೆ
ಹೊಟ್ಟೆಗೆ ಹೋಗ್ಬೇಕಲ್ಲ. ಹಾಂ ಹಾಂ
ಅಮ್ಮ ರೈಟ್.
ಅದೇ.
ಹ್ಮ್
ನಮ್ಮ ಮನೆಯ ಡ್ರಾಮಾ ಕ್ವೀನ್ನ ನೋಡಿ, ಎಂಥ ಡ್ರಾಮಾ ಇದೆ ಅಂದರೆ ಹೇಳಿದಿಲ್ಲ. ಇವನಿಗೆ ಸರಿಯಾಗಿ ಹೊಡೆದು ಅಲ್ಲಿ ಹೋಗಿ ನಗೋದು ನೋಡಿ.
ಅಕ್ಕ
ಅಕ್ಕ ಇಜ್ಜಿ ಹಲ್ಲು ಕಚ್ಕೊಂಡೇ ಬರೋದೈತಾ? ಹಲ್ಲು ಹಲ್ಲಂತೂ ಅದು ಹೇಳಿ ಪ್ರಯೋಜನ ಇಲ್ಲ. ಅಣ್ ಅನ್ ಅನ್ನಾಗ ಜೋ ಮನ್ಪ್ಲೆ ಜೋ ಮನ್ಪ್ಲೆ ಅನ್ನಾಗ ಜೋ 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 ಪಲ್ಲೆ ಜೋ ಜೋ ಪಲ್ಲೆ.
do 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 do.
ಆಯಿತು, ಶುರು ಆಯ್ತು.
ಅಮ್ಮ ಅಕ್ಕ
ಹಾಂ ಏರೆಗೆ ಹಾಕುನೆ.
ಅಮ್ಮ ಅಶೆ
ಹಾಂ ಪಾಪ ತ ಅಣ್ಣಗೆ ಪಾಪ ಮಲ್ಪಲೆ ಮ ಪಾಪ ಮಲ್ಪಲೆ ಮಗ ಅಮ್ಮಗೆ ಪಾ ಅಣ್ಣ ಪಾಪ ಮಲ್ಪಲೆ ಪಾಪ ಬಾಯ್ ಜೋ ಜೋ ಪಾ ಒಯ್ಯಪ್ಪ ಓ ರಾಮ ಹಾಕೋಲಿ ಅಣ್ಣಗ ಹೊಡೆದ್ಬಿಟ್ಟು ನಗೋದು ನೋಡಿ.
ಅಮ್ಮ ಪಾಪ ಬಿಟ್ಟು
ಏಯ್ ಏಯ್ ಅಣ್ಣ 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 ಬಿಡು ಬಿಡು ಬಿಡು. ಏಯ್ ಅವಳೇ ಹೊಡೆದಿದ್ದು, ಅವಳೇ ನಾವು ಆಳೋದಾಯ್ತಾ? ನೋಡಿ ಬರ್ತಾಳೆ ಇವಾಗ ಫುಲ್ ರೌಡಿಸೋದು.
ಹಾಂ, ಅಯ್ಯೋ ದೇವದೇ ದೇವ ದೇವ ಕೋಪ.
ಅಮ್ಮ.
ಹಾಂ,
ಯಾಕೆ?
ದಾಯಿಗಿಂಚ ಮನ್ಪುನೆ ಬಾ.
ಎಲ್ಲ.
ಯಪ್ಪ, ನೋಡಿ ಅಲ್ಲಿ ನೋಡಿ ನಾ. ನಮ್ಮ ಮನೆಯ ರೌಡಿ ರೌಡಿ ಬೇಬಿ ಇದು. ರೌಡಿ ಬೇಬಿ ಅಂದರೆ ರೌಡಿ ಬೇಬಿ, ಫುಲ್ ಹಲ್ ಕಚ್ಕೊಂಡು ಹಿಂಗೆ ಇರೋದು ಅವಳು, ಇಡೀ ದಿವಸ ಹಂಗೆ ಇರೋದು. ಸರಿ ಬಿತ್ತು ಪಾಪ ಇವನಿಗೆ. ಇವನು ಒಂಥರ ಹಿಂಗಂದರೆ ಎಲ್ಲದಕ್ಕೂ ನಗ್ತಾ ಇರೋದು, ಹಾಸ್ಯಗಾರನ ಥರ ಮಾಡೋದು. ಒಂದು ಮಗು ಇದ್ದರೆ ಮನೆಯಲ್ಲಿ ಇನ್ನೊಂದು ಮಗು ಅದನ್ನು ಅವ್ರನ್ನ ನೋಡ್ಕೊಂಡೇ ಕಲಿಯೋದು, ಅವ್ರು ಏನು ಮಾಡ್ತಾರೆ ಅದನ್ನೇ ನೋಡ್ಕೊಂಡು ಕಲಿಯುತ್ತೆ. ಇವಳಂತೂ ಹಾಗೇನೆ, ಇವನು ಏನು ಮಾಡ್ತಾನೆ ಏನು ಹೇಳ್ಕೊಡ್ತಾನೆ ಅದನ್ನೆಲ್ಲ ಕಲಿತಾಳೆ. ಅವನು ಬುಕ್ ಹಿಡ್ಕೊಂಡು ಓದಿದ್ರೆ ಇವಳು ಬುಕ್ ಹಿಡ್ಕೊಂಡು ಓದೋದು, ಬರೆಯೋದು, ಎಂಥದ್ದೆಲ್ಲ ಮಾಡ್ತಾ ಇರ್ತಾಳೆ. ಫಸ್ಟಿನ ಮಗು ಒಂದೇ ಮಗು ಆದರೆ ಅದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಅದಕ್ಕೆ ಗೊತ್ತಿರೋದಿಲ್ಲ, ಅವ್ರ ಥರ ಆಡೋರು ಯಾರೂ ಇರೋದಿಲ್ಲಲ್ಲ, ಪೇರೆಂಟ್ಸೇ ಇರೋದು. ಹಾಗಾಗಿ ಸೊ ಇವಳಿಗೆ ಅದೊಂದು ಪ್ಲಸ್ ಪಾಯಿಂಟ್, ಅವನಿರೋದ್ರಿಂದ ಎಲ್ಲದಕ್ಕೂ ಅವನು ಬೇಕು. ಸ್ವಲ್ಪ ಜೋರೇ ಇರ್ತಾರೆ ಸೆಕೆಂಡ್ ಒನ್. ಸೊ ಇವತ್ತಿನ ವೀಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಮನೇಲಿ ಈ ಥರದ್ದೆಲ್ಲ ಇದ್ದರೆ ನಮಗೂ ಕಮೆಂಟಲ್ಲಿ ತಿಳಿಸಿ, ಎಷ್ಟೆಲ್ಲ ಜೋರಿದ್ದಾರೆ ಅಂತ ನಾವು ಕೂಡ ನೋಡೋಣ, ಕಮೆಂಟಲ್ಲಿ ಓದೋಣ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಅನ್ನೋ ಕೈದಿಪ್ಪು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.